Guarantee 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 ಇದು guarantee news. ನಾನು ಧನುಶ್ರೀ. ಭಾರತದ ಶ್ರೀಮಂತ ಉದ್ಯಮಿಯಾದ ಮುಖೇಶ್ ಅಂಬಾನಿಯವರ ಮಗ ಅನಂತ್ ಅಂಬಾನಿ ಈಗ ವಂತಾರವನ್ನ ಸ್ಥಾಪಿಸಿದ್ದಾರೆ. ಈ ವಂತಾರ ವಿಶ್ವದ ಅತಿ ದೊಡ್ಡ ಮೃಗಾಲಯ, ಪ್ರಾಣಿ ಸಂರಕ್ಷಣಾಲಯ ಹಾಗೂ ಪುನರ್ವಸತಿ ಕೇಂದ್ರ ಆಗಿದ್ದು, ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಉದ್ಘಾಟನೆ ಮಾಡಿದ ನಂತರ ಅಲ್ಲಿದ್ದ ಪ್ರಾಣಿ ಪಕ್ಷಿಗಳ ಜೊತೆ ಅಮೂಲ್ಯವಾದ ಸಮಯವನ್ನ ಕಳೆದಿದ್ದಾರೆ. ಪ್ರಾಣಿ ಪಕ್ಷಿ ಪರಿಸರ ಪ್ರೇಮಿಯಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ವಂತಾರದಲ್ಲಿ ಕಳೆದ ಕ್ಷಣಗಳ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ಪ್ರಧಾನಿ ನರೇಂದ್ರ ಮೋದಿಗೆ ಪ್ರಾಣಿ ಪಕ್ಷಿಗಳೆಂದ್ರೆ ಪಂಚಪ್ರಾಣ ಅನ್ನೋದು ಎಲ್ರಿಗೂ ಗೊತ್ತಿದೆ. ಪ್ರಧಾನಿ ಕಚೇರಿ ಹಾಗೂ ಲೋಕ ಕಲ್ಯಾಣ ಮಾರ್ಗ ನಿವಾಸದಲ್ಲಿ ವಾಯುವಿಹಾರ ನಡೆಸುವಾಗ ನವಿಲುಗಳಿಗೆ ಕಾಳು ತಿನ್ನಿಸುವ ದೃಶ್ಯಗಳನ್ನ ನೋಡಿರ್ತೀರಾ. ಬಿಡುವಿನ ಸಮಯದಲ್ಲಿ ಅರಣ್ಯದಲ್ಲಿ ಸಫಾರಿ ಮಾಡೋದನ್ನ ಕಂಡಿರ್ತೀರಾ. ಪರಿಸರ ಪ್ರೇಮಿಯಾಗಿರುವ ಪ್ರಧಾನಿ ಮೋದಿ ಗುಜರಾತ್ನ ಜಾಮ್ನಗರದಲ್ಲಿ ಭಾರತದ ಶ್ರೀಮಂತ ಉದ್ಯಮಿ ಮುಕೇಶ್ ಅಂಬಾನಿ ಅವರ ಪುತ್ರ ಅನಂತ್ ಅಂಬಾನಿ ನಿರ್ಮಿಸಿರುವ ವಂತಾರಕ್ಕೆ ಭೇಟಿ ನೀಡಿದ್ರು. ವಿಶ್ವದ ಅತಿ ದೊಡ್ಡ ಮೃಗಾಲಯ, ಪ್ರಾಣಿ ಸಂರಕ್ಷಣಾ ಹಾಗೂ ಪುನರ್ವಸತಿ ಕೇಂದ್ರ ವಂತಾರವನ್ನ ಪ್ರಧಾನಿ ಮೋದಿ ಉದ್ಘಾಟಿಸಿದ್ರು. ಉದ್ಘಾಟನೆ ಬಳಿಕ ಪ್ರಾಣಿ ಪಕ್ಷಿಗಳ ವಂತಾರದಲ್ಲಿ ಸಂಚರಿಸಿ ವಿವಿಧ ಸೌಲಭ್ಯಗಳ ಮಾಹಿತಿ ಪಡೆದುಕೊಂಡರು.
ವಂತಾರದಲ್ಲಿರುವ ವನ್ಯಜೀವಿ ಆಸ್ಪತ್ರೆಗೆ ಭೇಟಿ ನೀಡಿದ ಪ್ರಧಾನಿ ಮೋದಿ ಎಂಆರ್ಐ, ಸಿಟಿ ಸ್ಕ್ಯಾನಿಂಗ್, ಐಸಿಯುಗಳು ಸೇರಿದಂತೆ ವಿವಿಧ ಚಿಕಿತ್ಸಾಲಯಗಳನ್ನ ವೀಕ್ಷಣೆ ಮಾಡಿದ್ರು. ಮೃಗಾಲಯದಲ್ಲಿ ಸುತ್ತಾಡಿದ ನಂತರ ಏಷ್ಯಾಟಿಕ್ ಸಿಂಹದ ಮರಿ, ಬಿಳಿ ಸಿಂಹದ ಮರಿ, ಚಿರತೆ ಮರಿ ಸೇರಿದಂತೆ ಅಪರೂಪದ ಹಾಗೂ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳೊಂದಿಗೆ ಆಟವಾಡಿದ್ರು. ಹುಲಿ, ಸಿಂಹ, ಚಿರತೆ ಮರಿಗಳಿಗೆ ಆಹಾರ ನೀಡಿದ್ದಲ್ಲದೆ ಕ್ರೂರ ಪ್ರಾಣಿಗಳ ಬಳಿಯೂ ಧೈರ್ಯವಾಗಿ ಹೋಗಿ ಅವುಗಳನ್ನ ಸಂತೈಸಿದ್ರು. ಗೋಲ್ಡನ್ ಟೈಗರ್ಗೆ ಮುಖಾಮುಖಿಯಾಗಿ ಕೂತರು. ಈ ದೃಶ್ಯ ದೇಶಾದ್ಯಂತ ಸದ್ಯ ಟ್ರೆಂಡ್ ಆಗಿದೆ. ಝೀಬ್ರಾಗಳ ಜೊತೆ ಹೆಜ್ಜೆ ಹಾಕಿದ ಮೋದಿ ಜಿರಾಫೆ ಹಾಗೂ ಗೆಂಡಾಮೃಗ ಮರಿಗೆ ಆಹಾರ ನೀಡಿದ್ರು. ಒರಾಂಗುಟನ್ ಜೊತೆ ಪ್ರೀತಿಯಿಂದ ಆಟವಾಡಿದ ಮೋದಿ ವಿಶ್ವದ ಅತಿದೊಡ್ಡ ಆನೆ ಆಸ್ಪತ್ರೆಯೊಳಗೆ ಎಂಟ್ರಿ ಕೊಟ್ಟು ಆನೆಗೆ ಚಿಕಿತ್ಸೆ ನೀಡುವುದನ್ನ ವೀಕ್ಷಣೆ ಮಾಡಿದ್ರು. ಮುಕೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ನಿರ್ಮಿಸಿರುವ ಈ ವಂತಾರ ಸುಮಾರು ಎರಡು ಸಾವಿರ ಜಾತಿಯ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಒಟ್ಟು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಅಳಿವಿನಂಚಿನಲ್ಲಿರುವ ಹಾಗೂ ಅಪಾಯದಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ಪುನರ್ಜನ್ಮ ನೀಡುವ ನೆಲೆಯಾಗಿದ್ದು ಜಗತ್ತಿನಾದ್ಯಂತ ಗಮನ ಸೆಳೆದಿದೆ. ನೋಡಿದ್ರಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರು ವಂತಾರದಲ್ಲಿ ಎಷ್ಟು ಸುಂದರವಾದ ಕ್ಷಣಗಳನ್ನ ಕಳೆದಿದ್ದಾರೆ. ಅಲ್ಲಿರುವ ಪ್ರಾಣಿ ಪಕ್ಷಿಗಳ ಜೊತೆ ಬೆರೆತು ಅವರು ಕೂಡ ಒಂದ್ ರೀತಿಯಲ್ಲಿ ಮಗು ರೀತಿಯಲ್ಲೇ ಆಗಿದ್ದಾರೆ. ಅಲ್ಲಿರುವ ಪ್ರಾಣಿಗಳಿಗೆ, ಕ್ರೂರ ಪ್ರಾಣಿಗಳಿಗೂ ಕೂಡ ಆಹಾರವನ್ನ ಕೊಟ್ಟು ಅದರ ಜೊತೆಯಲ್ಲಿ ಅವರು ಇದ್ದಾರೆ. ಇದೆಲ್ಲವೂ ಒಂದ್ ರೀತಿಯಲ್ಲಿ ತುಂಬಾ ಸುಂದರವಾದ ಕ್ಷಣಗಳೇ ಹೌದು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.